Very good evening. ನಿನ್ನೆ ನಡೆದಂತಹ ಕಾರ್ ಟಿ ಇ ಟಿ ಏನಪ್ಪ ಅಂದರೆ ಕ್ವಶನ್ ಪೇಪರ್ನ ಸಂಭವನೀಯ ಉತ್ತರಗಳನ್ನು ನೋಡ್ತಾ ಇದ್ವಿ. ಹಾಗಾದರೆ ಆಲ್ರೆಡಿ ಫಸ್ಟ್ ಪೇಪರ್ನ ಇ ವಿ ಎಸ್, ಸೆಕೆಂಡ್ ಪೇಪರ್ನ ಸೈನ್ಸ್, ಆಮೇಲೆ ಫಸ್ಟ್ ಪೇಪರ್ನ ಇಂಗ್ಲೀಷ್, ಹೌದಾ? ಆಮೇಲೆ ಫಸ್ಟ್ ಪೇಪರ್ನ English, E V S, science, English ಈ ಪೇಪರ್ಗಳನ್ನು ಬಿಡಿಸಾಕುವಂಥ ಕೆಲಸ ಆಲ್ರೆಡಿ ಮಾಡಿದ್ದೀನಿ. ಈಗೇನಪ್ಪ ಅಂದರೆ ಸೆಕೆಂಡ್ ಪೇಪರ್ನ ಕನ್ನಡ ಇದಕ್ಕೆ ಸಂಬಂಧಪಟ್ಟಂತಹ ಕೀ ಆನ್ಸರ್ಗಳನ್ನು ನೋಡೋಣ, ಹೌದಾ? ಹಾಗಾದರೆ ಫಸ್ಟ್ ಒನ್ ಏನಪ್ಪ ಅಂದರೆ ಅಮೇರಿಕಾದಲ್ಲಿ ಅಂತರ್ಯುದ್ಧ ಆರಂಭದಲ್ಲಿ ಅಂತರ್ಯುದ್ಧ ಆರಂಭದ ಅಂತರ್ಯುದ್ಧ ಆರಂಭವಾಗಿ ಯಾವುದಕ್ಕೆ ಗಿರಾಕಿಗಳು ಕಡಿಮೆಯಾದರು? ಯಾವುದಕ್ಕೆ ಗಿರಾಕಿಗಳು ಕಡಿಮೆ ಆದ್ರಪ್ಪ ಅಂದರೆ ಭತ್ತಕ್ಕೆ ಗಿರಾಕಿಗಳು ಕಡಿಮೆ ಆದರು. ಇದೇನು ಪ್ಯಾರಾಗ್ರಾಫ್ ಆನ್ಸರು, ಪ್ಯಾರಾಗ್ರಾಫಲ್ಲಿ ಇರೋದೇ ಹುಡುಕಿ ಬರೆಯೋದು, ಅಂಥದ್ದೇನು ಕ್ಲಿಷ್ಟಕರ ಕ್ವಶನ್ ಏನಲ್ಲ. ಕ್ವಶನ್ ನಂಬರ್ ಸೆಕೆಂಡ್, ಮೇದರ್ ಬುಟ್ಟಿಗಳಿಗೆ ಇಲ್ಲಿ ತುಂಬ ಬೇಡಿಕೆ. ಮೇದರ್ ಬುಟ್ಟಿಗಳಿಗೆ ಎಲ್ಲಿ ಬೇಡಿಕೆಯಪ್ಪ ಅಂದರೆ ಅಮೇರಿಕಾದ ದಕ್ಷಿಣ ಕೆರೋಲಿನಾದಲ್ಲಿ, ಅಮೇರಿಕಾದ ದಕ್ಷಿಣ ಕೆರೋಲಿನಾದಲ್ಲಿ. ನೆಕ್ಸ್ಟ್ ಥರ್ಡ್ ಒನ್ನು, ಇವು ಅಮೇರಿಕಾದ ಸೂಪರ್ ಮಾರ್ಕೆಟಿಂಗ್ಗಳಿಗಿಂತಲೂ ಜನ ಜನಪ್ರಿಯವಾಗಿವೆ. ಯಾವಪ್ಪ ಅಂದರೆ ಬಯಲು ಮಾರ್ಕೆಟ್ಗಳು, ಬಯಲು ಮಾರ್ಕೆಟ್ಗಳು ಅಥವಾ ಮಾರುಕಟ್ಟೆಗಳು. Next question number four, question ಕೇವಲ ಆನ್ಸರ್ ಅಷ್ಟೇ ಹೇಳ್ತಾ ಹೋಗ್ತೀನಿ. ಇವುಗಳಲ್ಲಿ ಸರಿಯಾದ ಹೇಳಿಕೆಯನ್ನು ಗುರುತಿಸಿ. ಇವುಗಳಲ್ಲಿ ಸರಿಯಾದ ಹೇಳಿಕೆ ಯಾವುದಪ್ಪ ಅಂದರೆ ಪರಂಪರೆಯಿಂದ ಬಂದಿದ್ದ ತಮ್ಮ ಬುಟ್ಟಿ ಹೆಣೆಗಾರಿಕೆಯನ್ನು ಆಫ್ರಿಕನ್ ಹೆಂಗಸರ ಹೆಂಗಸರು ಕೈ ಬಿಡಲಿಲ್ಲ, ಹೌದಾ? ಇದು ಏನಪ್ಪ ಅಂದರೆ ಇದರಲ್ಲಿ ಸರಿಯಾದ ಪ್ಯಾರಾಗ್ರಾಫ್ ಅನುಗುಣವಾಗಿ. ಕ್ವಶನ್ ನಂಬರ್ ಫೈವ್, ಕಲಾತ್ಮಕವಾದ ಭತ್ತದ ಬುಟ್ಟಿಯನ್ನು ಈ ವಸ್ತುಗಳನ್ನು ಉಪಯೋಗಿಸಿಕೊಂಡು ಹೆಣೆಯುತ್ತಿದ್ದರು. ಯಾವ ವಸ್ತುಗಳನ್ನು ಉಪಯೋಗಿಸಿಕೊಂಡು ಹೆಣೆಯುತ್ತಿದ್ದರಪ್ಪ ಅಂದರೆ ಭತ್ತದ ಹುಲ್ಲು ಮತ್ತು ನದಿ ತೀರದಲ್ಲಿ ದೊರೆಯುವ ಜೋಂಡು, ಭತ್ತದ ಹುಲ್ಲು ಮತ್ತು ನದಿ ತೀರದಲ್ಲಿ ದೊರೆಯುವ ಜೋಂಡು. ಇನ್ನು ಸಿಕ್ಸ್ತ್ ಒನ್ನು, ಇವರು ನಮ್ಮ ಮೇದರಂತೆ ಎಳೆಗಳನ್ನು, ಹೌದಾ, ಒಂದರೊಳಗೊಂದಂತೆ ಹುದುಗಿಸಿ ಬುಟ್ಟಿ ಹೆಣೆಯುವುದಿಲ್ಲ. ಇಲ್ಲಿ ಇವರು ಎಂಬ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ. ಯಾವ ವ್ಯಾಕರಣಾಂಶಕ್ಕೆ ಉದಾಹರಣೆಯಪ್ಪ ಅಂದರೆ ಸರ್ವನಾಮ. ಯಾವುದು? ಸರ್ವನಾಮ. Option four right answer. Next question number seven, ಇವರ ಭತ್ತದ ರಾಜ್ಯ ಬಹಳ ದಿನ ಉಳಿದಿರಲು ಕಾರಣ. ಹೌದಾ? ಇವರ ಭತ್ತದ ರಾಜ್ಯ ಬಹಳ ದಿನ ಉಳಿದಿರಲು ಕಾರಣ ಏನಪ್ಪ ಅಂದರೆ ಅಮೇರಿಕಾದಲ್ಲಿ ಅಂತರ್ಯುದ್ಧ ಆರಂಭವಾಗಿ ಭತ್ತಕ್ಕೆ ಹೆಚ್ಚು ಏನಪ್ಪ ಏನು ಆರಂಭವಾಗಿ ಭತ್ತಕ್ಕೆ ಗಿರಾಕಿಗಳು ಕಡಿಮೆಯಾದರು. ಆಮೇಲೆ ಬ್ರೆಡ್ ಪ್ರಧಾನ ಆಹಾರವಾದ್ದರಿಂದ ಎಲ್ಲರೂ ಗೋಧಿಯನ್ನೇ ಅವಲಂಬಿಸಿದ್ರು. ಈ ಎರಡು ಸ್ಟೇಟ್ಮೆಂಟ್ ಕರೆಕ್ಟ್ ಇದ್ದಾವೆ. ಅಂತರ್ಯುದ್ಧದ ನಂತರ ಮೂವತ್ತು ವರ್ಷಗಳ ತರುವಾಯ ಭಾರೀ ಬಿರುಗಾಳಿಯ ಅನಾಹುತದಲ್ಲಿ ಇವರ ಹಳ್ಳಿಗಳು ಭತ್ತದ ಗದ್ದೆಗಳು ನಾಶವಾಗಲಿಲ್ಲ. ಈ ಸ್ಟೇಟ್ಮೆಂಟ್ ಕರೆಕ್ಟ್ ಇಲ್ಲ. ಹಂಗಾರೆ ಒಂದು ಮತ್ತು ಆಪ್ಷನ್ ಮೂರು, ಒಂದು ಮತ್ತು ಎರಡು ಎರಡೂ ಸರಿ. ಇನ್ನು ಕ್ವಶನ್ ನಂಬರ್ ಏಟ್, ತರುವಾಯ ಎಂಬ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಹೌದಾ? ಸಾಮಾನ್ಯ ಸಾಮಾನ್ಯಾರ್ಥ ಕಾವ್ಯ, ಸಾಮಾನ್ಯ ಸಾಮಾನ್ಯಾರ್ಥ ಕಾವ್ಯ, ಆಪ್ಷನ್ ನಾಲ್ಕು ಸರಿಯಾದ ಉತ್ತರ. ನೆಕ್ಸ್ಟು, ಪದ್ಯ ಕೊಟ್ಟಿದ್ದಾರೆ, ಪದ್ಯಕ್ಕೆ ಸಂಬಂಧಪಟ್ಟಂಥ ಕ್ವಶನ್ ಕೇಳಿದ್ದಾರೆ. ಇಲ್ಲಿ ಕವಿ ಯಾರನ್ನು ಒಂದು ಎಂದು ಹೇಳಿದ್ದಾರೆ? ನಾವು, ನೀವು, ಅವರು, ಇವರು. ಕವಿ ಇಲ್ಲಿ ಒಂದು ಅಂತ ಹೇಳಿದ್ದಾರೆ. ಇನ್ನು ಕ್ವಶನ್ ನಂಬರ್ ಹತ್ತು, ಎಲ್ಲರೂ ಹಿಂದೆ ಏನೆಂದು ಪಣ ತೊಡಬೇಕೆಂದು ಕವಿ ಆಶಿಸಿದ್ದಾರೆ? ಏನಪ್ಪ ಅಂದರೆ ಭೂಮಿಯ ತಾಯಿಗಳು ಕುಡಿಗಳು, ಭೂಮಿ ತಾಯಿಯ ಕುಡಿಗಳು, ಹೌದಾ ಅಂತ ಆಶಿಸಿದ್ದಾರೆ. ಇನ್ನು ನೆಕ್ಸ್ಟು ಕ್ವಶನ್ ನಂಬರ್ ಲೆವೆನ್, ಈ ಪದ್ಯದ ಆಶಯ ಭಾವ. ಹೌದಾ? ಈ ಪದ್ಯದ ಆಶಯ ಭಾವ ಏನು? ಆಶಯ ಭಾವ ನಾವೆಲ್ಲರೂ ಸೋದರರಂತೆ ಬಾಳ್ವೆ ನಡೆಸಬೇಕೆಂಬ ಏಕತಾಭಾವವನ್ನು ಈ ಕವನ ಒಳಗೊಂಡಿದೆ. ಹೌದು, ಈ ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ಮಾನವರಾದ ನಾವೆಲ್ಲ ಒಂದೇ ಎಂಬ ಭಾವನೆಯನ್ನು ಈ ಕವನ ತಿಳಿಸುತ್ತದೆ. ಇದು ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ಭೂಮಿ ತಾಯಿಯ ಮಕ್ಕಳಾದ ನಾವೆಲ್ಲರೂ ಒಗ್ಗಟ್ಟಾಗಿರಬಾರದು, ಬಾರದು ನೆಗೆಟಿವ್, ಈ ಪದ್ಯ ತಿಳಿಸಂಗಿಲ್ಲ. ಹಂಗಾರೆ ಒಂದು ಮತ್ತು ಎರಡು ಸರಿಯಾಗಿದ್ದಾವೆ, ಆಪ್ಷನ್ ಮೂರು ಸರಿ, ಪದ್ಯಕ್ಕೆ ಅನುಗುಣವಾಗಿ ಈ ಪ್ರಶ್ನೆಗಳು. ಇನ್ನು ಕ್ವಶನ್ ನಂಬರ್ ಟ್ವೆಲ್, ರಸಕವಿತ್ವ ಒಂದೇ ಆದರೂ ಅದರ ರಚನೆಗೆ ಬಳಕೆಯಾಗುತ್ತಿರುವ ಛಂದೋ ಪ್ರಕಾರಗಳು. ಹೌದಾ? ರಸಕವಿತ್ವ ಒಂದೇ ಆದರೂ ಅದಕ್ಕೆ ಬಳಕೆಯಾಗುತ್ತಿರುವ ಛಂದೋ ಪ್ರಕಾರಗಳು ಕಂದ, ವೃತ್ತ, ತ್ರಿಪದಿ, ವಚನ. ಕಂದ, ವೃತ್ತ, ತ್ರಿಪದಿ, ವಚನ. ಕ್ವಶನ್ ನಂಬರ್ ಹದಿಮೂರು, ತೆಂಕನ ಪದದ ಅರ್ಥ. ತೆಂಕನ ಪದದ ಅರ್ಥ ದಕ್ಷಿಣ. ಹೌದಾ? ತೆಂಕನ, ಹೌದಾ? ಮೂಡನ, ಪಡುವನ, ಬಡಗಣ ದಿಕ್ಕುಗಳ ಬಗ್ಗೆ ಅಭ್ಯಾಸ ಮಾಡಿದರೆ ಹಂಗಾರೆ ತೆಂಕನ ದಕ್ಷಿಣ. ಇನ್ನು ಕ್ವಶನ್ ನಂಬರ್ ಹದಿನಾಲ್ಕು, ಇವುಗಳಲ್ಲಿ ತಪ್ಪಾಗಿರುವ ಹೇಳಿಕೆಯನ್ನು ಗುರುತಿಸಿ. ವಚನವು ಎಂಟು ಸಾಲಿನ ಪದ್ಯ ಆಗಿರ್ತದಲ್ಲ, ಇದು ತಪ್ಪಾದ ಹೇಳಿಕೆ. ಹೌದಾ? ಅಂದರೆ ಇದೇ ನಮ್ಮ ಆನ್ಸರ್, ತಪ್ಪಾದ ಹೇಳಿಕೆಯನ್ನು ಗುರುತಿಸಂದಿದ್ರು. ಹೌದಾ? ಹಾಗಾದರೆ ಇದೇ ರೈಟ್ ಆನ್ಸರು. ಕಂದ ಪದ್ಯ ನಾಲ್ಕು ಸಾಲಿನ ಪದ್ಯ ಸರಿ ಐತಿ, ವೃತ್ತಗಳು ನಾಲ್ಕು ಸಾಲಿನ ಪದ್ಯವಾಗಿರ್ತವೆ ಅದು ಸರಿ ಐತಿ, ತ್ರಿಪದಿ ಮೂರು ಸಾಲಿನ ಪದ್ಯ ಅದು ಸರಿ ಐತಿ, ಆಪ್ಷನ್ ನಾಲ್ಕು ಸರಿ ಇಲ್ಲ. ಇನ್ನು ಕ್ವಶನ್ ನಂಬರ್ ಹದಿನೈದು ಏನಪ್ಪ ಅಂದರೆ ಪಟ್ಟಿ ಅ ಮತ್ತು ಪಟ್ಟಿ ಬಿ ಅನ್ನು ಹೊಂದಿಸಬೇಕಾಗಿದೆ. ಹಾಗಾದರೆ ನೆತ್ತರು ಯಾವುದಕ್ಕೆ ಮ್ಯಾಚ್ ಆಗ್ತದಪ್ಪ ಅಂದರೆ ರಕ್ತಕ್ಕೆ ಮ್ಯಾಚ್ ಆಗ್ತದೆ. ಆಮೇಲೆ ಚಹರೆ, ಚಹರೆ ಯಾವ್ದಕ್ಕೆ ಮ್ಯಾಚ್ ಆಗ್ತದಪ್ಪ ಅಂದರೆ ಲಕ್ಷಣಕ್ಕೆ ಮ್ಯಾಚ್ ಆಗ್ತದೆ. ಆಮೇಲೆ ಅದಾದ ನಂತರ ಪಣ, ಹೌದಾ? ಅದಾದ ನಂತರ ಪಣ ಪ್ರತಿಜ್ಞೆ, ಪಣ ಅಂದರೆ ಪ್ರತಿಜ್ಞೆ. ಆಮೇಲೆ ಏನಪ್ಪ ಅಂದರೆ ಬಸಿರು, ಬಸಿರು ಹೊಟ್ಟೆ, ಬಸಿರು ಹೊಟ್ಟೆ, ಈ ರೀತಿಯಾಗಿ ಮ್ಯಾಚ್ ಆಗ್ತದೆ. ಅಂದರೆ ಆಪ್ಷನ್ ಒಂದು ಸರಿಯಾದ ಉತ್ತರ. ಇನ್ನು next question, question number sixteen, question number sixteen ನೋಡೋಣ. ಹಾಗಾದ್ರೆ ಕ್ವಶನ್ ನಂಬರ್ ಸಿಕ್ಸ್ಟೀನ್ ನೋಡ್ರಿ. ಕಾರವಾರದಲ್ಲಿ ಮಲೇರಿಯಾ, ಕಾರವಾರದಲ್ಲಿ ಮಲೇರಿಯಾ ಹಬ್ಬಿ ವಿಶ್ವೇಶ್ವರ ಪಾಠಕರವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿ ಅವರು ಅಲ್ಲಿಂದ ವರ್ಗಾವಣೆ ಹೊಂದುವಂತೆ ಆಯಿತು. ಈ ವಾಕ್ಯವು, ಈ ವಾಕ್ಯ ಹೌದಾ, ಏನಪ್ಪ ಅಂದ್ರೆ ಕಾರವಾರದಲ್ಲಿ ಮಲೇರಿಯಾ ಹಬ್ಬಿ ವಿಶ್ವೇಶ್ವರ ಪಾಠಕರವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿ ಅವರು ಅಲ್ಲಿಂದ ವರ್ಗಾವಣೆ ಹೊಂದುವಂತೆ ಆಯಿತು. ಹೌದಾ? ಪ್ರಶ್ನಾರ್ಥಕ ವಾಕ್ಯ ಅಂತೂ ಅಲ್ವೇ ಆಗೋದಿಲ್ಲ. ಆಮೇಲೆ ಏನಪ್ಪ ಅಂದರೆ ಸಂಯೋಜಿತ ವ್ಯಾಖ್ಯಾನೂ ಆಗೋದಿಲ್ಲ. ಹೌದಾ?
ಇದೊಂದೇನಪ್ಪ ಅಂದರೆ ಸಾಮಾನ್ಯ ವಾಕ್ಯ, ಮಿಶ್ರ ವಾಕ್ಯ, ಸಾಮಾನ್ಯ ವಾಕ್ಯ ಇದ್ರ ನಡುವೆ ಉಳಿತದೆ ಇಲ್ಲಿ ಸಾಮಾನ್ಯ ವಾಕ್ಯ. ನೆಕ್ಸ್ಟ್ ಕ್ವಶನ್ ನಂಬರ್ ಸೆವೆಂಟೀನ್, ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾದ ಪದಗಳ ಗುಂಪು. ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾದ ಪದಗಳ ಗುಂಪು ಯಾವುದಪ್ಪ ಅಂದರೆ ಮೈಮುಚ್ಚು, ಕಂದರೆ, ಕಂಗೆಡು. ಮೈಮುಚ್ಚು, ಮುಕ್ಕಣ್ಣ ಇಲ್ಲಿ ಬರೋದಿಲ್ಲ, ಹೌದಾ? ಆಮೇಲೆ ಹೊಸಗನ್ನಡ ಬರಂಗಿಲ್ಲ ಇಲ್ಲಿ. ಆಮೇಲೆ ಇಲ್ಲಿ ಅಂತೂ ಮೂರು ಬರೋದಿಲ್ಲ, ಹೌದಾ? ಹಂಗಾರೆ ಮೈಮುಚ್ಚು, ಕಂದರೆ, ಕಂಗಡು ಇವೆಲ್ಲ ಏನಪ್ಪ ಅಂದರೆ ಕ್ರಿಯಾ ಸಮಾಸಕ್ಕೆ ಉದಾಹರಣೆಗಳು. ಇನ್ನು ಕ್ವಶನ್ ನಂಬರ್ ಏಯ್ಟೀನ್, ವಿದ್ಯಾರ್ಥಿ ಈ ಪದದಲ್ಲಿರುವ ಅಕ್ಷರಗಣ. ವಿದ್ಯಾರ್ಥಿ ಈ ಪದದಲ್ಲಿರುವ ಅಕ್ಷರಗಣ ತಗಣ. ಯಾವಗಣ? ತಗಣ. ಆಪ್ಷನ್ ನಾಲ್ಕು ಸರಿಯಾದ ಉತ್ತರ. ಇನ್ನು ಏನಪ್ಪ ಅಂದರೆ ಕ್ವಶನ್ ನಂಬರ್ ಹತ್ತೊಂಬತ್ತು, ಸ್ಯಾನಿಟರಿ ಪದವು ಕನ್ನಡಕ್ಕೆ ಈ ಭಾಷೆಯಿಂದ ಬಂದಿದೆ. ಸ್ಯಾನಿಟರಿ ಇಂಗ್ಲೀಷ್ ಭಾಷೆಯಿಂದ ಬಂದಿದೆ, ಹೌದಾ? Sanitary, sanitary napkins, sanitary pads, sanitary equipments, ಹೌದಾ? ಶೌಚ ಉಪಕರಣಗಳು, sanitary equipments. Next question number twenty, ಎಳೆಗಿಡಗಳ ಬಳಗಗಳು ನಳನಳಿಸಿ ಬೆಳೆದು ಕಳವೆಯ ಎಳೆಯ ಕಾಳಿಗೆ ಎಳಸಿ ಬಂದವು. ಇದು ಈ ಅಲಂಕಾರಕ್ಕೆ ಉದಾಹರಣೆಗಿದೆ. ಯಾವ ಅಲಂಕಾರಪ್ಪ ಅಂದರೆ ನೋಡ್ರಿ, ಗಿಳಿ, ಹೌದಾ? ಏನು ಗಿಡಗಳ ಬಳಗಗಳ ನಳನಳಿಸಿ, ಹೌದಾ? ಎಳೆಯ, ಆಮೇಲೆ ಕಾಳಿಗೆ ಎಳಸಿ, ನಳನಳಿಸಿ ಎಳಸಿ, ಹಿಂಗೆ ಏನಪ್ಪ ಅಂದರೆ ರೈಮಿಂಗ್ ವರ್ಡ್ಸ್ ಟೈಪ್, ಹೌದಾ? ಪದೇ ಪದೇ ಅದೇ ಪದಗಳು ಉಚ್ಚಾರ ಬರ್ತಾ ಇದ್ದರೆ ಅವುಗಳನ್ನು ಪ್ರಾಸ ಪದಗಳು ಅಂತ ಕರಿತೀವಿ. ಹಂಗಾರೆ ಇದು ರತ್ಯಾನುಪ್ರಾಸ. ಆಪ್ಷನ್ ಮೂರು ಸರಿಯಾದ ಉತ್ತರ. ಕ್ವಶನ್ ನಂಬರ್ ಟ್ವೆಂಟಿ ಒನ್, ಉದಾಹರಣೆಗಳ ಸಂಗ್ರಹ, ಪರಿಶೀಲನೆ, ಸಾಮಾನ್ಯ ಗುಣಲಕ್ಷಣಗಳು, ನಿಯಮ ಮತ್ತು ಸೂತ್ರವನ್ನು ರೂಪಿಸುವುದು ಇವು ಈ ಬೋಧನಾ ಪದ್ಧತಿಯ ಅನುಕ್ರಮ ಹಂತಗಳಾಗಿವೆ. ಯಾವ ಬೋಧನಾ ಪದ್ಧತಿಯ ಅನುಕ್ರಮ ಹಂತಗಳಾಗಿದವಪ್ಪ ಅಂದರೆ ಅನುಗಮನ ಪದ್ಧತಿ. ಉದಾಹರಣೆಗಳ ಸಂಗ್ರಹ, ಪರಿಶೀಲನೆ, ಸಾಮಾನ್ಯ ಗುಣಲಕ್ಷಣಗಳು, ನಿಯಮ ಮತ್ತು ಸೂತ್ರಗಳನ್ನು ರೂಪಿಸುವುದು ಇವು ಯಾವುದಪ್ಪ ಅಂದರೆ ಅನುಗಮನ. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ಟು, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಹೌದಾ? ಇವು ಪ್ರಜಾಪ್ರಭುತ್ವದ ಮೌಲ್ಯಗಳು. ಇವೆಲ್ಲ ಏನು ಪ್ರಜಾಪ್ರಭುತ್ವದ ಮೌಲ್ಯ. ಜನರಲ್ ಕ್ವಶನ್ ಒಂದು ಸ್ವಲ್ಪ ಇದು ಕನ್ನಡ ಅನ್ನೋದಕ್ಕಿಂತನೂ. ಕ್ವಶನ್ ನಂಬರ್ ಟ್ವೆಂಟಿ ತ್ರೀ, ಕನ್ನಡ ಭಾಷಾ ಶಿಕ್ಷಕರು ಎಂಟನೇ ತರಗತಿಯಲ್ಲಿ ತಲಕಾಡಿನ ವೈಭವ, ಒಂಬತ್ತನೇ ತರಗತಿಯಲ್ಲಿ ಬೆಡಗಿನ ತಾಣ ಜಯಪುರ ಹಾಗೂ ಹತ್ತನೇ ತರಗತಿಯಲ್ಲಿ ಲಂಡನ್ ನಗರ ಎಂಬ ಪ್ರವಾಸ ಕಥನದ ಗದ್ಯ ಪಾಠಗಳನ್ನು ಬೋಧಿಸುತ್ತಾರೆ. ಹಾಗಾದರೆ ಇಲ್ಲಿ ಈ ವಿಧಾನವನ್ನು ತಿಳಿಯಬಹುದಾಗಿದೆ. ಯಾವ ವಿಧಾನಪ್ಪ ಅಂದರೆ ಸುರುಳಿಯಾಕಾರದ ವಿಧಾನ. ಸುರುಳಿಯಾಕಾರದ ವಿಧಾನ. ಆಪ್ಷನ್ ಮೂರು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನಂಬರ್ ಇಪ್ಪತ್ನಾಲ್ಕು, ಎರಡು ಸಾವಿರದ ಐದರ ರಾಷ್ಟ್ರೀಯ ಪಠ್ಯಕ್ರಮವು ಈ ಕೆಳಗಿನ ವೈಶಿಷ್ಟ್ಯಗಳನ್ನು ಹೊಂದಿದೆ. ಯಾವ ವೈಶಿಷ್ಟ್ಯಗಳನ್ನು ಹೊಂದಿದೆ? ಕಲಿಕೆಯನ್ನು ಜೀವನದ ಅವಶ್ಯಕತೆಗಳೊಂದಿಗೆ ಜೋಡಿಸುವುದು, ಹೌದು ಸರಿ ಐತಿ. ಶಾಲೆಯ ಹೊರಗಿನ ಬದುಕಿಗೆ ಜ್ಞಾನವನ್ನು ಸಂಯೋಜಿಸುವುದು, ಇವೆರಡೂ ಸ್ಟೇಟ್ಮೆಂಟ್ ಸರಿ ಇರುವುದರಿಂದ ಆಪ್ಷನ್ ಒಂದು ಮತ್ತು ಎರಡು ಎರಡೂ ಸರಿಯಾಗಿವೆ. ಕ್ವಶನ್ ನಂಬರ್ ಇಪ್ಪತ್ತೈದು, ರಾಷ್ಟ್ರಕವಿ ಎಂ ಗೋವಿಂದ ಪೈ ಅವರ ತಾಯಿ ಬಾರ ಮೊಗವ ತೋರ, ಹೌದಾ, ಪದ್ಯದ ಜೊತೆಗೆ ರಾಷ್ಟ್ರಕವಿ ಕುವೆಂಪು ಅವರ ಭಾರತ ಜನನಿಯ ತನುಜಾತೆ ಪದ್ಯವನ್ನು ಪೂರಕವಾಗಿ ಶಿಕ್ಷಕರು ಬೋಧಿಸಿದರೆ ಇದು ನಮಗೆ ಈ ವಿಧಾನವನ್ನು ತಿಳಿಸುತ್ತದೆ. ಯಾವ ವಿಧಾನವನ್ನು? ಸಮ್ಮಿಳಿತ ವಿಧಾನ. ಯಾವ ವಿಧಾನ? ಸಮ್ಮಿಳಿತ ವಿಧಾನ. Next question number twenty six, ಭಾಷೆ ಎಂದರೆ ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಿಗೊಳಿಸುವ ಸಾಧನ ಎಂದು ಹೇಳಿದವರು. ಹೌದಾ, ಎಂದು ಹೇಳಿದವರು ಯಾರಪ್ಪ ಅಂದರೆ ಆಪ್ಷನ್ ಮೂರು ಪ್ಲೂಟೋ. ಆಪ್ಷನ್ ಮೂರು ಪ್ಲೂಟೋ. ಕ್ವಶನ್ ನಂಬರ್ ಇಪ್ಪತ್ತೇಳು, ಭಾಷಾ ಕೌಶಲ್ಯಗಳನ್ನು ಬೆಳೆಸುವುದು. ಭಾಷಾ ಕೌಶಲ್ಯಗಳನ್ನು ಬೆಳೆಸುವುದು ಭಾಷಿಕ ಉದ್ದೇಶ. ಆಪ್ಷನ್ ಎರಡು ಸರಿಯಾದ ಉತ್ತರ. ಕ್ವಶನ್ ನಂಬರ್ ಇಪ್ಪತ್ತೆಂಟು, ಸಾಮಾನ್ಯ ಅರ್ಥದಲ್ಲಿ ಆಲಿಸುವಿಕೆ ಎಂದರೆ, ಸಾಮಾನ್ಯ ಅರ್ಥದಲ್ಲಿ ಆಲಿಸುವಿಕೆ ಎಂದರೆ ಆಪ್ಷನ್ ಒಂದು ಕೇಳುವಿಕೆ. ಆಪ್ಷನ್ ಒಂದು ಕೇಳುವಿಕೆ. ನೆಕ್ಸ್ಟ್ ಕ್ವಶನ್ ನಂಬರ್ ಇಪ್ಪತ್ತೊಂಬತ್ತು, ನಾಡು ನುಡಿಯ ಪರಂಪರೆ ಸಾಹಿತ್ಯ ಸಂಸ್ಕೃತಿಯ ಅರಿವನ್ನು ಮೂಡಿಸುವುದು. ನಾಡು ನುಡಿಯ ಪರಂಪರೆ ಸಾಹಿತ್ಯ ಸಂಸ್ಕೃತಿಯನ್ನು ಮೂಡಿಸುವುದು ಯಾವುದರ ಉದ್ದೇಶಪ್ಪ ಅಂದರೆ ಸಾಹಿತ್ಯಿಕ ಉದ್ದೇಶ. ಸಾಹಿತ್ಯಿಕ ಉದ್ದೇಶ. ಕ್ವಶನ್ ನಂಬರ್ ಮೂವತ್ತು, ಪಠ್ಯಕ್ರಮ ನಿರ್ಧರಿಸಿದ ಗುರಿಗಳನ್ನು ಪಠ್ಯವಸ್ತು ಸೂಚಿಸಿದ ಮಾರ್ಗೋಪಾಯಗಳನ್ನು ಸಾಕಾರಗೊಳಿಸಲು ಒಂದು ನಿರ್ದಿಷ್ಟ ವಿಷಯದ ಪಠ್ಯಾಂಶಗಳನ್ನು ಒಳಗೊಂಡ ಸಾಧನ ಪಠ್ಯಪುಸ್ತಕ. ಯಾವುದು? ಪಠ್ಯಪುಸ್ತಕ. ಹಾಗಾದರೆ T E T second paper, ಹೌದಾ, ಕನ್ನಡ ಏನು ಸಂಭವನೀಯ ಉತ್ತರಗಳು ಇದರಲ್ಲಿ ಏನಾಗ್ಬೋದಪ್ಪ ಅಂದರೆ ಒಂದು ಎರಡು ಹೆಚ್ಚಾನ ಹೆಚ್ಚಾಗಿ ಏನಪ್ಪ ಅಂದರೆ ಈ ಕನ್ನಡ ಶೈಕ್ಷಣಿಕ ಮನೋವಿಜ್ಞಾನ ಇದರಲ್ಲಿ ಇದರಲ್ಲಿ ಪೆಡಗಾಗಿ ಅಂತ ಏನು ಕರಿತೀವಲ್ಲ, ಕನ್ನಡ ಪೆಡಗಾಗಿ, ಇಲ್ಲಿ ಎಲ್ಲಾದರೂ ಒಂದೆರಡು ಮಾರ್ಕ್ಸ್ ಹೋಗ್ಬೋದು ಮ್ಯಾಕ್ಸಿಮಮ್ ಆಗಿ. ಉಳಿದ ಕಡೆ ಹೋಗುವಂಥ ಚಾನ್ಸಸ್ ತುಂಬ ಕಡಿಮೆ. ಆದರೆ ಇದು ನಿಮ್ಮ ನಿಯರೆಸ್ಟ್ ಸ್ಕೋರ್ ಜಡ್ಜ್ ಮಾಡಲಿಕ್ಕೆ ಸಹಾಯ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಮತ್ತು ಮುಂದಿನ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂದರೆ ಸ್ಟಡಿ ಮಾಡುವಂಥ next T E T prepare ಆಗೋರು, ಆಮೇಲೆ G P S T R H S T R prepare ಆಗೋರಿಗೆ ಇದು ಹೆಲ್ಪ್ಫುಲ್ ಆಗ್ತದೆ ಅಂತ ಅನ್ನುವಂಥ ದೃಷ್ಟಿಯಿಂದ ಈ ಕೀ ಆನ್ಸರ್ಗಳನ್ನ ಪ್ರಿಪೇರ್ ಮಾಡಿದೆ. ವಿವರಣೆ ಎಲ್ಲೂ ಕೊಟ್ಟಿಲ್ಲ, ಜಸ್ಟ್ ಕೀ ಆನ್ಸರ್ಗಳನ್ನ ಮಾತ್ರ ಡಿಸ್ಕಸ್ ಮಾಡಿದ್ದೀವಿ. ಆದರೆ ನನ್ನ ಏನು ಲೈವ್ ಕ್ಲಾಸ್ ತೊಗೋತೀನಿ, ನನ್ನ ಮಾಡೆಲ್ ಕ್ವಶನ್ ಪೇಪರ್ಸನ್ನು ಬಿಡಿಸ್ತಾ ಇರ್ತೀನಿ, ಅಥವಾ ಏನೋ ಟಿ ಇ ಟಿಗೆ ಸಂಬಂಧಪಟ್ಟಂಥ ಬೇರೆ ಬೇರೆ ಕ್ಲಾಸ್ಗಳನ್ನು ಅಲ್ಲಿ ಏನು ಮಾಡಿರ್ತೀನಿ ಅಂದರೆ ಇದ್ರ ವಿವರಗಳನ್ನು ಕೊಟ್ಟಿರ್ತೀನಿ. ಅದನ್ನು ನೀವು ಪ್ಲೇಲಿಸ್ಟ್ಗೆ ಹೋಗಿ ನೋಡ್ಬೋದು ಅಂತ ಹೇಳ್ತಾ thank you thank you so much. ಆದಷ್ಟು ಬೇರೆ ಬೇರೆ ಗ್ರೂಪ್ಗಳಿಗೆ ಶೇರ್ ಮಾಡಿರಿ, ಹೌದಾ, ನಿಮ್ಮ ಸ್ನೇಹಿತರಿಗೂ ಹಂಚ್ಕೊಳ್ರಿ ಅಂತ ಹೇಳ್ತಾ thank you thank you so much.